Hi all, welcome to Shruthi Prashanth YouTube channel. ಇನ್ನು ಸೀಮಂತಕ್ಕೆಲ್ಲ ಮಾಡ್ತಾರೆ ಅಲ್ವಾ ಕೋನ್ ಶೇಪು ಪುರಿ ಉಂಡೆ, ಸೊ ಅದನ್ನು ನಾವು ಇವತ್ತು ಮನೇಲೇ ಮಾಡೋಣ ಅಂದ್ಬಿಟ್ಟು ಮಾಡ್ತಿದ್ದೀವಿ. ಸೊ ಒಂದು ಪಾತ್ರೆಗೆ ಒಂದೆರಡು ಗ್ಲಾಸಷ್ಟು ವಾಟರ್ನ ಹಾಕಿ, ಒಂದೆರಡು ಬಚ್ಚು ಬೆಲ್ಲನ ಹಾಕಿ ಚೆನ್ನಾಗಿ ಮೆಲ್ಟ್ ಆಗೋ ರೀತಿ ಕರಗಿಸ್ಕೋಬೇಕು. ಒಂದೆಳೆ ಪಾಕನ ನಾವು ತಗೋಬೇಕು. ಸೊ ಅದಕ್ಕೆ ಗಮನಕ್ಕೆ ಅಂದ್ಬಿಟ್ಟು ಸ್ವಲ್ಪ ಏಲಕ್ಕಿನೂ ಕೂಡ ಹಾಕೋಬೇಕು. ಇನ್ನು ನೆಕ್ಸ್ಟು ಒಂದು ಟೂ ಟು ತ್ರೀ ಲೀಟರ್ಸಷ್ಟು ಪುರಿನ ತಗೊಂಡು ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ಬೆಲ್ಲದ ಪಾಕನ ಮಿಕ್ಸ್ ಮಾಡ್ಕೋಬೇಕು. ಕನ್ಸಿಸ್ಟೆನ್ಸಿ ನೋಡಿಕೊಂಡು ಬೆಲ್ಲದ ಪಾಕ ಬೇಕು ಅಂದರೆ ಮತ್ತೆ ಆ್ಯಡ್ ಆನ್ ಮಾಡ್ಕೋಬೋದು. ಸೊ ಅದೆಲ್ಲ ಮಿಕ್ಸ್ ಆದಮೇಲೆ ಈ ರೀತಿ ಇನ್ವಿಟೇಷನ್ ಕಾರ್ಡ್ ಬರುತ್ತಲ್ವ, ಸೊ ಇದನ್ನು ಚುರುಮುರಿ ಟೈಪು ರೋಲ್ ಮಾಡಿಕೊಂಡು ಅದಕ್ಕೆ ಪುರಿನೆಲ್ಲನೂ ಟೈಟಾಗಿ ಫಿಲ್ ಮಾಡ್ಕೋಬೇಕು. ಸೊ ಟೈಟಾಗಿ ಫಿಲ್ ಮಾಡೋದ್ರಿಂದ ಎಲ್ಲೂ ಕೂಡ ಗ್ಯಾಪ್ ಸಹ ಆಗಲ್ಲ. ಇನ್ನು ಅದೆಲ್ಲ ಫಿಲ್ ಮಾಡಿ ಒಂದು ಟೆನ್ ಟು ಟ್ವೆಂಟಿ ಮಿನಿಟ್ಸ್ ಹಾಗೆ ಇಡಬೇಕು. ಸೊ ಅದೆಲ್ಲ ಗಟ್ಟಿ ಆದಮೇಲೆ ಈ ರೀತಿ ರಿಮೂವ್ ಮಾಡಿದ್ರೆ ಈ ರೀತಿ ಶೇಪಲ್ಲಿ ನೀಟಾಗಿ ಬರುತ್ತೆ. ಸೊ ನಮ್ಮದು ಪುರಿ ಎಲ್ಲ ಇನ್ನು ಮಿಕ್ಕಿತ್ತು ಅಂದ್ಬಿಟ್ಟು ಪ್ಲಾಸ್ಟಿಕ್ ಗ್ಲಾಸ್ಗೂ ಕೂಡ ಫಿಲ್ ಮಾಡಿಟ್ವಿ. ಇನ್ನು ಅದಾದಮೇಲೆ ಈ ರೀತಿ ರ್ಯಾಪ್ ಮಾಡ್ಕೊಂಡ್ವಿ. ಸೊ ನನ್ನ ಸೀಮಂತಕ್ಕೆ ನಾವೇ ಮನೇಲೇ ಈ ರೀತಿ ಕೋನ್ ಶೇಪ್ದು ಮಾಡ್ಕೊಂಡ್ವಿ. ಸೊ ಇದನ್ನು ಪ್ಲೇಟಿಗೆ ಇಟ್ವಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದ್ಬಿಟ್ಟು. Thank you all.